ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಜಮಿನಿ ಅಂದರೆ ಮಿಥುನ ರಾಶಿಯವರಿಗೆ ಏನು ಬರ್ತಾಯಿದೆ, ಹೇಗಿದೆ ಏಪ್ರಿಲ್ ಮಂತಲ್ಲಿ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಬ್ಲೆಸ್ಸಿಂಗ್ಸ್ ಈ ಮಂತಲ್ಲಿ ಅವ್ರಿಗೆ ಸಿಗುತ್ತೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ಮಿತ್ ಮಿಥುನ ರಾಶಿಯವರಿಗೆ ಏನಿದೆ, ಯಾವ ದೇವರ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. ಹನುಮಾನ್ ದೇವರ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು, ಮತ್ತು ಗೋಪಾಲ ಸ್ವಾಮಿಯವರ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಅಂದರೆ ಕೃಷ್ಣನ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಏನೋ ಸೀಕ್ರೆಟ್ಸ್ನ ಮೇಂಟೈನ್ ಮಾಡ್ತಾ ಇರ್ಬೋದು, ಸೀಕ್ರೆಟ್ ನಿಮಗೆ ಗೊತ್ತಾಗ್ಬೋದು ಈ ಮಂತಲ್ಲಿ, ಏನೋ ಸೀಕ್ರೆಟ್ಸ್ ನಿಮ್ಗೆ ಗೊತ್ತಾಗುತ್ತೆ ಅಂತ ಇದೆ. ಏನೋ ಪೆಂಡಿಂಗಲ್ಲಿ ಇಟ್ಟಿದ್ದೀರೋ ಶ್ರೀಕೃಷ್ಣಕ್ಕೆ ಸಂಬಂಧಪಟ್ಟಿರುವಂತೆ ಒಂದು ವಿಚಾರಗಳನ್ನು ಇಲ್ಲ ಹರಕೆಗಳನ್ನು ಬಿಟ್ಟಿದ್ದೀರಾ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಇದೆ. ಮತ್ತು ದೇವರ ಭಜನೆ, ಹನುಮಾನನ ಪ್ರಾರ್ಥನೆಯನ್ನು ತುಂಬಾ ಮಾಡ್ತೀರಾ ಈ ಮಂತಲ್ಲಿ. ಹನುಮ ದೇವರನ್ನ ಆಶೀರ್ವಾದನ ಪಡ್ಕೊಳ್ತೀರಾ. ರಾಮ ಕೃಷ್ಣ ಅನ್ನೋದು ತುಂಬ ನಿಮ್ಮ ಮೈ ಮೇಲೆ, ಸಾರಿ, ನಿಮ್ಮ ನಿಮ್ಮ ಮೇಲೆ ಇರುತ್ತೆ. ಅವ್ರ ಅವರ ಬ್ಲೆಸ್ಸಿಂಗ್ಸ್ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಇದೆ. ಹಾಗಾಗಿ ಹನುಮನ ಪ್ರಾರ್ಥನೆನ ಮಾಡ್ಕೊಂಡಿದ್ದಲ್ಲಿ ನಿಮಗೆ ಸ್ಟ್ರಾಂಗ್ ಆಗಿ ಅವರಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಕೆಲವರು, ತುಂಬ ಆಧ್ಯಾತ್ಮಿಕ ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಬಂದಿದೆ. ಮತ್ತು ಇಲ್ಲಿ ಊಟದ ವಿಚಾರವಾಗಿ ಆಗಿರ್ಬೋದು, ಮತ್ತು ಮಕ್ಕಳ ವಿಚಾರವಾಗಿ ತುಂಬಾ ಏನೋ ಡಿಸ್ಕಸ್ ನಡೆಯುತ್ತೆ ಈ ಮಂತಲ್ಲಿ ಅಂತ ಇದೆ. ಪ್ರೀತಿ ವಿಚಾರ, ಮಕ್ಕಳ ವಿಚಾರ ತುಂಬಾ ಇರುತ್ತೆ ಅಂತ ಬಂದಿದೆ. ಮತ್ತು ಒಂದು ಏನೋ ಸೀಕ್ರೆಟ್ಸ್ ಇರುತ್ತೆ. ಈ ಸೀಕ್ರೆಟ್ ನಿಮಗೆ ಗೊತ್ತಾಗಬೇಕು ಅಂದರೆ ಮೆಡಿಟೇಷನ್ ಮಾಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಮೆಡಿಟೇಷನ್ನ ಮಾಡಿ. ಮತ್ತು ಕೆಲವರು ಇಲ್ಲಿ ಮಂಕಿಗಳಿಗೆ ಅಂದರೆ ಮಂಕಿಗಳಿಗೆ ನೀವು ಬಾಳೆಹಣ್ಣನ್ನು ಕೊಡಿ ಅಂತಲೂ ಇದೆ. ಹಾಗಾಗಿ ಯಾರಿಗೆ ಕೊಡಬೇಕು ಅಂತ ಅನ್ನಿಸ್ತೆ ದಯವಿಟ್ಟು ಕೊಡಿ ಅಂತಲೂ ಕೂಡ ಬಂದಿದೆ. ಇಲ್ಲ ಅಂತ ಅಂದರೆ ಹನುಮ ದೇವರನ್ನ ಪ್ರಾರ್ಥನೆನ ಮಾಡಿಕೊಂಡು ಹನುಮನ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಸೀಕ್ರೆಟ್ಸ್ ನಿಮಗೆ ಗೊತ್ತಾಗದೇ ಇರುವಂಥ ಸೀಕ್ರೆಟ್ಸ್ಗಳು ಏನೋ ಇಲ್ಲಿ ಮುಚ್ಚಿಡ್ತೀರಾ ಕೆಲವೊಂದು ವಿಚಾರಗಳಲ್ಲಿ ಅಂತಲೂ ಕೂಡ ಇದೆ. ಇನ್ನು ಕೆಲವರು ನಿಮ್ಮಿಂದ ಏನೋ ಒಂದು ವಿಚಾರಗಳನ್ನು ಮುಚ್ಚಿಟ್ಟಿದ್ದಾರೆ ಅಂತಲೂ ಕೂಡ ಇದೆ. ಹಾಗಾಗಿ ಈ ಮಂತಲ್ಲಿ ಈ ಥರ ಸಿಚುವೇಶನ್ಗಳನ್ನು ಎದುರಿಸ್ತೀರಾ ಅಂತ ಇದೆ. ಹೇಗಿದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಏನು ಬರ್ತದೆ?
ಮಿಥುನ ರಾಶಿಯವರಿಗೆ ಈ ಮಂತಲ್ಲಿ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಹೇಗಿರುತ್ತೆ ಮಿಥುನ ರಾಶಿಯವರಿಗೆ? ಟ್ರಾವೆಲಿಂಗ್ ಮಾಡ್ತೀರಾ, ಗಾಡಿ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಇದೆ. ತುಂಬಾ ಕಾರ್ಡ್ಸ್ ಬಂದಿದೆ. ಗಾಡಿ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ತುಂಬ ಕಷ್ಟಪಡ್ತೀರಾ ಅಂತ ಇದೆ. ಮೊದಲನೇ ಕಾರ್ಡ ಇಲ್ಲಿ ನಿಮ್ಮ ಕಂಟ್ರೋಲಿಗೆ ನೀವು ಬರ್ತಿದ್ದೀರಾ, ನಿಮ್ಮ ಕಂಟ್ರೋಲಿಗೆ ನೀವು ಬನ್ನಿ, ಕನ್ಫ್ಯೂಷನ್ ಆಗ್ತಾ ಇದೆ ನಿಮಗೆ ಅಂತ ಇದೆ. ನಿಮ್ಮ will power ನಿಮಗೆ ಗೊತ್ತಿಲ್ಲ, ನಿಮ್ಮ ವಿಲ್ ಪವರ್ಗೆ ನೀವು ಬನ್ನಿ ಅಂತ ಇದೆ. ಮತ್ತು ಎಲ್ಲೋ ಗಾಡಿ ತಗೊಳ್ಳೋದ್ರಲ್ಲಿ ಇದ್ದೀರಾ, ಎಲ್ಲೋ ಪ್ರಯಾಣ ಮಾಡ್ತಾ ಇದ್ದೀರಾ, ಕಂಟ್ರೋಲ್ ನಿಮ್ಮ ಕಂಟ್ರೋಲ್ಗೆ ನೀವು ಬರ್ತೀರಾ ಅಂತಲೂ ಕೂಡ ಇದೆ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ. ಇಲ್ಲ ಯಾವುದೋ ಟೆಂಪಲ್ಗೆ ಹೋಗುವಂಥ ಚಾನ್ಸಸ್ ಇದೆ. ಹನುಮನ ಟೆಂಪಲ್ಗೆ ಹೋಗೋದಾಗಿರ್ಬೋದು, ಕೃಷ್ಣನ ಟೆಂಪಲ್ಗೆ, ಶನಿ ಮಹಾತ್ಮರ ಟೆಂಪಲ್ಗೆ, ಆ ಮುನೇಶ್ವರ ಟೆಂಪಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಹೋಗುವಂಥದ್ದು ಇದೆ ಅಂತ ಬಂದಿರುವಂಥದ್ದು. ಮತ್ತು ನೀವೇನು ಪ್ರತಿಫಲನ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದೀರ, ಅದಕ್ಕೊಂದು ಒಳ್ಳೆ ರೀತಿಯ ಎಕ್ಸ್ಪೆಕ್ಟೇಷನ್, ಬೆಲೆ ಬಾಳುವಂಥದ್ದು, ಸಕ್ಸಸ್ ಎಲ್ಲವೂ ಕೂಡ ಸಿಗುತ್ತೆ. ಭೂಮಿ ವಿಚಾರದಲ್ಲೂ ಕೂಡ ಸಕ್ಸಸ್ ಇದೆ, ಒಂದು ಬ್ಯೂಟಿ ವಿಚಾರದಲ್ಲೂ ಕೂಡ ಸಕ್ಸಸ್ ಇದೆ. ನಿಮ್ಮ ಆಸೆ ಕನಸುಗಳನ್ನು ಏನು ಕಷ್ಟಪಟ್ಟಿದ್ರಿ ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲಗಳು ನಿಮಗೆ ಸಿಗುತ್ತೆ. ಒಂದು ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥದ್ದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಟ್ರಾವೆಲಿಂಗ್ ಇದೆ, ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಒಂದು ಒಳ್ಳೆ ಟೈಮ್ ಬರ್ತಾ ಇದೆ, ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಕೆಲವರು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಮೈಂಡಲ್ಲಿ ಓಡ್ತಾ ಇರ್ಬೋದು, ಒಂದು ಒಳ್ಳೆ ಟೈಮ್ ನಮಗೆ ಬರುತ್ತಾ, ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತಾ, ಹೌದು, ಒಂದು ಬದಲಾವಣೆಗಳು ಆಗತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಒಬ್ಬ ವ್ಯಕ್ತಿಗಳಿಂದ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆಗಳು ಆಗುವಂಥ ಚಾನ್ಸಸ್ ಇದೆ. ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಬಂದಿದೆ, ಒಂದು ಗುಡ್ ಟೈಮ್ ಬರುತ್ತೆ ಅಂತ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಪ್ರೀತಿ ವಿಚಾರದಲ್ಲಿ, ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಜಾಯಿನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರೀತಿ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಅಂತ ಬಂದರೆ ಏಪ್ರಿಲ್ ತಿಂಗಳಲ್ಲಿ ತುಂಬ ಖುಷಿಯಾಗಿ ಇರ್ತೀರಾ ನೀವು, ಕ್ಯಾಶುವಲ್ ಆಗಿ ನಿಮ್ಮ ಪ್ರೀತಿ ನೀವು ಅವ್ರ ಮೇಲೆ ನೀವು ನಿಮ್ಮ ಮೇಲೆ ಅವರು ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು. ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಇಲ್ಲಿ ಲವರ್ಸ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಇರ್ಬೋದು, ಎನಿ ಒನ್ ಯಾರು ನಿಮ್ಮ ಮೇಲೆ ನಿಮ್ಮ ಪ್ರೀತಿ ಪಾತ್ರ ಯಾರಿದ್ದಾರೆ, ಎಲ್ಲರ ಮೇಲೂ ಕೂಡ ಈ ಈ ಮಂತಲ್ಲಿ ಒಂಚೂರು ಪ್ರೀತಿ ತುಂಬಾ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ವಿಚಾರವಾಗಿ ಎರಡೆರಡು ಮೈಂಡನ್ನು ಇಟ್ಕೊಂಡಿದ್ದೀರಾ ನೀವು ಅಂತ ಬಂದಿರುವಂಥದ್ದು. ನಿಮ್ಮ ಕಂಟ್ರೋಲ್ಗೆ ನೀವು ಬರಬೇಕಾಗಿರುವಂಥದ್ದು. ಒಂದಿಷ್ಟು ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದ ಹೊರ ಹೊರಗಡೆ ಬನ್ನಿ ಅಂತಲೂ ಇದೆ. ಮತ್ತು ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲಿ ಇರ್ತೀರ ಈ ಮಂತಲ್ಲಿ. ಯಾಕೆ ಅಂದರೆ ಜೆಮಿನಿ ಅವ್ರದ್ದು ಯಾವಾಗಲೂ ಕೂಡ ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ, ಅವರು ಒಂದೇ ಥರ ಇರೋದಿಲ್ಲ. ಹಾಗಾಗಿ ಬ್ಯಾಲೆನ್ಸ್ ಮೂಡಲ್ಲಿ ಇರ್ತೀರಾ, ಅಂದರೆ ಎರಡೆರಡು ಕಡೆ ಫೋಕಸ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ತುಂಬ ಚಾಲೆಂಜಸ್ನ ಎದುರಿಸ್ತೀರಾ ಈ ಮಂತಲ್ಲಿ. ಅಂದರೆ ತುಂಬ ಚಾಲೆಂಜಸ್ನ ಎದುರಿಸಿದ್ರೂ ಕೂಡ ನಿಮಗೆ ಬರಬೇಕಾಗಿರುವಂಥ ಕೆಲಸ, ನಿಮಗೆ ಸಿಗಬೇಕಾಗಿರುವಂಥದ್ದನ್ನು ನೀವು ಪಡ್ಕೊಳ್ತೀರಾ ತುಂಬ ಸ್ಟ್ರಾಂಗ್ ಆಗಿ ಅಂತ ಇದೆ. ನಿಮಗೆ ಇದೇ ಕೆಲಸಗಳು ಇದೇ ಟೈಮಿಗೆ ಆಗಬೇಕು ಅನ್ನೋ ಒಂದು ರೂಲ್ಸನ್ನು ನೀವು ಹಾಕ್ಕೊಂಡು ಆ ಕೆಲಸನ ಕಂಪ್ಲೀಟ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಯಾರೇ ಶತ್ರುಗಳು ಬರಲಿ, ಯಾರೇ ಬಂದ್ರೂ ಕೂಡ ಯಾವುದಕ್ಕೂ ಹೆದರದನೆ ನೀವು ಏನೋ ಒಂದು ಪ್ರಯತ್ನನ ಪಡ್ತೀರಾ ಅಂತ ಬಂದಿರುವಂಥದ್ದು, ಡಿಸಿಷನ್ನ ತಗೊಳ್ತೀರಾ ಅಂತ ಬಂದಿರುವಂಥದ್ದು. ತುಂಬ ನೋವಿದೆ, ಬಟ್ ಆದ್ರೂ ಕೂಡ ನೀವು ತೋರಿಸ್ಕೊಳ್ದೇನೆ ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ ಅಂತ ಬಂದಿರುವಂಥದ್ದು. ಒಂದು will power ಏನಿದೆ, the Magician ಬಂದಿದ್ದಾರೆ, the will power ಏನಿದೆ, ಆ ನಾಲೆಡ್ಜ್ ಏನಿದೆ ಅದೆಲ್ಲವೂ ಕೂಡ ನಿಮ್ಮ ಕಂಟ್ರೋಲ್ಗೆ ಬರುತ್ತೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಒಂದು ಹೊಸ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಕಂಟ್ರೋಲ್ಗೆ ಇದೆ. ನಿಮಗೆ ಒಂದು ದೈವಿಯ ಅನುಗ್ರಹ ಕೂಡ ಇದೆ, ದೇವಿಯ ಅನುಗ್ರಹ ಕೂಡ ಇದೆ, ದೈವದ ಅನುಗ್ರಹವೂ ಕೂಡ ನಿಮಗೆ ಇಲ್ಲಿ ಇದೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಪ್ರೀತಿ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲಿ ವಿಚಾರ ಆಗಿರ್ಬೋದು, ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಟ್ರಾವೆಲಿಂಗ್ ಮಾಡೋದಾಗಿರ್ಬೋದು, ನೀವೇನು ಅಂದ್ಕೊಳ್ತೀರ ಅದನ್ನು ನೀವು ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರೀತಿ ಸಾರಿ ಒಂದು ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ಒಂದಿಷ್ಟು ಕರ್ಮಗಳು ಬ್ಯಾಲೆನ್ಸ್ ಇದೆ, ಅದೆಲ್ಲವೂ ಕೂಡ ಮುಗಿಯುವಂಥ ಸ್ಟೇಜಿಗೆ ಬಂದಿದೆ. ಹಾಗಾಗಿ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿದೆ. ಹಂಗ ಹಂಗಾಗಿ ನೀವೇನು ಕಷ್ಟಪಟ್ಟಿದ್ದೀರ ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗುತ್ತೆ. ಯಾಕೆ ಅಂದರೆ ನೀವು ಮಾಡಿರುವಂಥ ಒಳ್ಳೆ ಕರ್ಮಗಳಿಗೆ ಒಳ್ಳೆ ರೀತಿಯ ಒಂದು ಪ್ರತಿಫಲಗಳು ಸಿಗುತ್ತೆ. ಈ ಸಿಚುವೇಶನ್ ಸಾರಿ ಈ ಸಿಚುವೇಶನ್ಗಳು ಇಂಪ್ರೂವ್ ಆಗುತ್ತೆ ಅಂತ ಬಂದಿರುವಂಥದ್ದು. ಏನು ಇಲ್ಲೋ ಸೇಮ್ ಅದೇ ಬಂದಿರುವಂಥದ್ದು ನೋಡಿ. ನೀವು ಅಂದರೆ ವರ್ಕ್, ನೀವೇನು ಕೆಲಸ ಮಾಡ್ತೀರಾ, ದುಡ್ಡುಗೋಸ್ಕರ ಮಾಡ್ತೀರಾ, ವರ್ಕಿಗೋಸ್ಕರ ಮಾಡ್ತೀರಾ, ಸ್ಯಾಲ್ರಿ ಎಲ್ಲದೂ ಕೂಡ ನೀವೇನು ಕಷ್ಟಪಡ್ತೀರಾ ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲಗಳು ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಹ್ಯಾಪಿನೆಸ್ ಇದೆ, ಫ್ಯಾಮಿಲಿ ಜೊತೆ ಖುಷಿಯಾಗಿ ಇರ್ತೀರಾ, ಫ್ಯಾಮಿಲಿ ದುಡ್ಡಿನ ವಿಚಾರ ಆಗಿರ್ಬೋದು, ಆಸ್ತಿ ವಿಚಾರವಾಗಿ ಆಗಿರ್ಬೋದು, ಮನೆ ತಗೊಳ್ಳೋದಾಗಿರ್ಬೋದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಮನೆ ತಗೊಳ್ಳುವಂಥದ್ದು ಇದೆ, ಫ್ಯಾಮಿಲಿ ಕಡೆ ಹೋಗುವಂಥ ಚಾನ್ಸಸ್ ಅಂದರೆ ಫ್ಯಾಮಿಲಿ ಟ್ರಿಪ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಕಡೆಯಿಂದ ಬರಬೇಕಾಗಿರುವಂಥ ಆಸ್ತಿಗಳು ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟು ಈ ಮಂತಲ್ಲಿ ನೀವು ಫ್ಯಾಮಿಲಿ, ಫ್ರೆಂಡ್ಸ್, ಪಾಪು, ಹಸ್ಬೆಂಡ್, ಮಕ್ಕಳು, ಕೆಲಸ ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಇರ್ತೀರಾ ಅಂತ ಬಂದಿರುವಂಥದ್ದು. ಚಾಲೆಂಜಸ್ ಇದೆ, ಟ್ರಾವೆಲಿಂಗ್ ಇದೆ, ಆದ್ರೂ ಕೂಡ ಎಲ್ಲ ನಿಮ್ಮ ಪವರ್ ನಿಮ್ಮ ಕೈಲಿ ಇರೋದ್ರಿಂದ ಅದನ್ನು ಫೇಸ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ನಿಮ್ಗೆ ಏನು guidance ಇದೆ ಅಂತ ನೋಡೋಣ. ಕೋರ್ಟ್ ವಿಚಾರವಾಗಿ, ಕೋರ್ಟ್ ಕಚೇರಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಂದು ರೀತಿ ನ್ಯಾಯ ಸಿಗುತ್ತೆ ಅಂತ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಮಿಥುನ ರಾಶಿಯವರಿಗೆ, ಏಂಜಲ್ ಏಂಜಲ್ಸ್ ಕಡೆಯಿಂದ ಮಿಥುನ ರಾಶಿ ಅವರಿಗೆ ಏಪ್ರಿಲ್ ತಿಂಗಳಲ್ಲಿ ಏನು ಗೈಡೆನ್ಸನ್ನು ಕೊಡ್ತೀರಾ? ಏಪ್ರಿಲ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಏನು guidance ಇದೆ? ಇದು ಉಲ್ಟಾ ಆಗಿದೆ ಹಂಗೇನೆ. Thank you. First ನಿಮ್ಮ ಮೇಲೆ, ದೇವ್ರ ಮೇಲೆ ನಂಬಿಕೆನ ಇಡಬೇಕಾಗಿರುವಂಥದ್ದು ಇಲ್ಲಿ ಬಂದಿದೆ. ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ದೇವರ ಆಶೀರ್ವಾದ ಇದೆ. ನಿಮ್ಮ ಇಂಟ್ಯೂಷನ್ ಕಡೆ ಗಮನನ ಕೊಡಿ, ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಿಗೆ ಇಲ್ಲಿ ನೋ ಅಂತ ಬಂದಿದೆ, ಲುಕ್ ಫಾರ್ ಸಿಂಗ್ ಅಂತ ಬಂದಿದೆ. ಏನು ಮಾಡ್ತಾ ಇದ್ದೀನಿ ಅದಕ್ಕೆ ಸರಿಯಾಗಿರೋ ರೀತಿಯಲ್ಲಿ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ಯಾಕೆ ಅಂತ ಅಂದರೆ ನೀವು ತಗೊಳ್ಳುವಂಥ ಡಿಸಿಷನ್ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸಗಳಾಗಿರ್ಬೋದು, ನಿಮ್ಮ ಲೈಫಿಗೆ ಸಂಬಂಧಪಟ್ಟಿರೋದಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಿಗೆ ನೀವು ರೆಡಿಯಾಗಿರಬೇಕು ಅಂತ ಬಂದಿರುವಂಥದ್ದು. ಇಲ್ಲೂ ಕೂಡ ಲಿಸನ್ ಇನ್ your intuition ಅಂತ ಬಂದಿದೆ. ಸಮಥಿಂಗ್ ಬೆಟರ್ ಇರುತ್ತೆ ಈ ಮಂತಲ್ಲಿ. ಸೊ ಈ ಮಂತಲ್ಲಿ ಏಪ್ರಿಲ್ ತಿಂಗಳಲ್ಲಿ ಸಮಥಿಂಗ್ ಬೆಟರ್ ಇರುತ್ತೆ, ಲಿಸನ್ ಇನ್ ಇಂಟ್ಯೂಷನ್ ಅಂತ ಬಂದಿರುವಂಥದ್ದು. ನಿಮಗೆ ಇಲ್ಲಿ ನೆಕ್ಸ್ಟ್ ಬಂದು ಟೈಮಿಂಗ್ಸ್ ಕಾರ್ಡನ್ನು ಇಡ್ತೀನಿ. ನಂಬರ್ ಒನ್ ಇದೆ, ಇದು ನಂಬರ್ ಟೂ ಇದೆ, ಇದು number three, number four, number five.
ಇದರಲ್ಲಿ ಫೈವ್ ಕ್ವಶನ್ಸ್ನ ನೀವು ಇಟ್ಕೊಳ್ಬೋದು. ಫೈವ್ ಕ್ವಶನ್ಸ್ನ ಇಟ್ಕೊಳ್ಳಿ. ಫೈವ್ ಕ್ವಶನ್ಸ್ ಇಟ್ಕೊಂಡಾದ ನಂತರ ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಬೋದು. ಇಲ್ಲ ಫೈವ್ ಕ್ವಶನ್ಸ್ಗೂ ಕೂಡ ನೀವು ಟೈಮಿಂಗ್ಸನ್ನು ಇಟ್ಕೊಳ್ಬೋದು. ನಾನು ಹೇಳ್ತೀನಿ, ಮೆಡಿಟೇಷನ್ ಮಾಡಿ, ಪ್ರೇಯರ್ ಮಾಡಿ, ಯಾವ ಕೆಲಸ ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ, ಟೂ ಲೆವೆನ್ ಟ್ವೆಂಟಿ ಟ್ವೆಂಟಿ ನೈನಲ್ಲಿ ನೆಕ್ಸ್ಟ್ ಮಂತ್ ಒಳಗಡೆ ಆಗುತ್ತೆ. ಮದರ್ನ ಇಲ್ಲ ಮದರ್ ಥರ ಇರುವಂಥ ವ್ಯಕ್ತಿನ ಹೆಲ್ಪನ್ನು ತಗೊಳ್ಳಿ ನೀವು ಅಂತ ಬಂದಿರುವಂಥದ್ದು. ವಿತಿನ್ ಟೆನ್ ಮಂತ್ಸ್ ಒಳಗಡೆ, ಸಾರಿ ಟೆನ್ ಮಂತಲ್ಲಾಗುತ್ತೆ. Five fourteen twenty three next month ಒಳಗಡೆ ಆಗುತ್ತೆ. ಸಿಸ್ಟರ್ಸ್ ಇಲ್ಲ ಲೇಡಿ ಯಾರಾದರೂ ಹೆಲ್ಪ್ ಇದ್ದರೆ ನಿಮಗೆ, ಬ್ರದರು ಸಿಸ್ಟರ್ಸು ಈ ಥರ ಅಂದರೆ ಕ ಫ್ರೆಂಡ್ಸ್ ಯಾರಾದರೂ ಈ ಥರನೂ ಇರ್ಬೋದು. ಯಾರು ಇದ್ದಾರೆ ನಿಮಗೆ ಆ ಥರ ನಿಮ್ಮ ರಿಲೇಟಿವ್ಸಲ್ಲೂ ಇರ್ತಾರಲ್ವ ಸಿಸ್ಟರ್ಸ್, ಆ ಥರ ಅವ್ರ ಹೆಲ್ಪನ್ನು ತಗೊಳ್ಳಿ. ಅದಾದಮೇಲೆ ನಂತರ ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀಗೆ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ ಅಂತ ಬಂದಿದೆ. ವಿತಿನ್ ಫೈವ್ ಮಂತ್ಸ್ ಒಳಗಡೆ ಆಗುತ್ತೆ. ವಿತಿನ್ ಒನ್ ಇಯರ್ ಬೇಕಾಗಿರುವಂಥದ್ದು. ನಂಬರ್ ಫೈವ್ ಯಾರು ಚೂಸ್ ಮಾಡಿದರೆ ಇನ್ನೂ ಒಂದು ವರ್ಷ ಬೇಕಾಗುತ್ತೆ ಅಂತ ಬಂದಿರುವಂಥದ್ದು. ಮಿಥುನ ರಾಶಿಯವ್ರಿಗೆ ಇಲ್ಲಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ನೀವು ಅಂದ್ಕೊಂಡಿರುವಂಥ ಕನಸುಗಳೆಲ್ಲವೂ ಕೂಡ ಈಡೇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆಯದಾಗಲಿ ನಿಮಗೆ ಅಂತ ಕೇಳ್ತಾ, ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ದಯವಿಟ್ಟು ಎಲ್ರಿಗೂ ಕೂಡ ಧನ್ಯವಾದಗಳು. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you so much.